Hi guys, welcome back to my new vlog, ApoorvaKannadavlogs. ಎಲ್ಲರಿಗೂ ಶ್ರೀರಾಮ್ ನವ ನವಮಿಯ ಹಾರ್ದಿಕ ಶುಭಾಶಯಗಳು. ಎಸ್, ಇನ್ನು ಇವತ್ತು ನಮ್ಮ ಊರಹಬ್ಬ, ಹೌದು, ಊರಹಬ್ಬ ಇದೆ ನಮ್ಮದು. ಇವತ್ತು ನಾನು ಪಾರ್ಲರಿಗೆ ಬಂದಿದ್ದೀನಿ ಕೆಲಸಕ್ಕೆ. ನಿಮ್ಗೆ ಹೇಳಿಲ್ಲ, ನಾನು ಪಾ ಜಾಯ್ನ್ ಆಗಿದ್ದೀನಿ ಪಾರ್ಲರ್ಗೆ ಕೆಲಸಕ್ಕೆ. ಸೊ ಮನೇಲೆಲ್ಲ ಕೆಲಸ ಮುಗಿಸಿ ಬಂದೆ. ಪಾರ್ಲರಿಗೆ ಬಂದು ದೇವ್ರಿಗೆ ಪೂಜೆ ಎಲ್ಲ ಮುಗಿಸ್ದೆ ಬಂದು. ಈಗ ನೋಡಿ, ನನ್ನ ಔಟ್ಫಿಟ್ ಈ ಥರ ಇದೆ. ಹೊಸ ಡ್ರೆಸ್ ತಗೊಂಡೆ, ಹೇಗಿದೆ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಎಸ್, ಇನ್ನು ಇವತ್ತಿನ ವ್ಲಾಗ್ ಯಾವ ಥರ ಇರುತ್ತೆ, ಇವತ್ತು ನಮ್ಮೂರಲ್ಲಿ ಜಾತ್ರೆ ಇರುತ್ತೆ ಮತ್ತು ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಜಾಸ್ತಿ ಜೋರಾಗಿ ನಡೀತಾ ಇರುತ್ತೆ. ಸೊ ಹೇಗಿರುತ್ತೆ ಏನು ಅಂತ ಕಂಪ್ಲೀಟ್ ವ್ಲಾಗ್ ನಿಮಗೆ ಇವತ್ತು ಇವತ್ತಿಂದ ನಾಳೆ ಬೆಳಗ್ಗೆ ತನಕ ಏನೇನಾಗುತ್ತೆ ಈ ವ್ಲಾಗಲ್ಲಿ ಕಂಪ್ಲೀಟಾಗಿ ಡೀಟೇಲ್ಸ್ ಕೊಡ್ತೀನಿ. ಯಾವ ಥರ ಇರುತ್ತೆ ನಮ್ಮೂರ ಹಬ್ಬ, ಕರ್ಗ ಎಲ್ಲ ಬರುತ್ತೆ, ಅದೆಲ್ಲ ತೋರಿಸ್ತೀನಿ. ಎಸ್, ಬನ್ನಿ ದೇವಸ್ಥಾನಕ್ಕೆ ಹೋಗಿ ನಿಮಗೆ ಸಿಗ್ತೀನಿ, ಓಕೆನಾ?
ಇನ್ನು ಮಧ್ಯಾಹ್ನ ಅಲ್ಲಿ ದೇವಸ್ಥಾನಕ್ಕೆ ಅಂತ ಹೊರಟ್ವಿ, ನಾನು ಮತ್ತು ನಮ್ಮ ಅಕ್ಕ ಅವರೆಲ್ಲರೂ ದೇವಸ್ಥಾನಕ್ಕೆ ಹೋದ್ವಿ. ಲಾಸ್ಟ್ ಇಯರ್ಗಿಂತ ಏನು ಅಷ್ಟೊಂದು ವಾವ್ ಗ್ರ್ಯಾಂಡಾಗೆ ಅಂತ ಅನಿಸಿಲ್ಲ, ಈಗ ಸ್ವಲ್ಪ ಡಲ್ಲಾಗೆ ಹೊಡಿತಿತ್ತು, ಡೆಕ್ರೇಷನ್ ಎಲ್ಲ ಸ್ವಲ್ಪ ಕಮ್ಮಿ ಇತ್ತು. ಬಟ್ ಹೋಗಿ ದರ್ಶನ ಮಾಡ್ಕೊಂಬಂದ್ವಿ. ನಾವು ಹೋದಾಗ ತುಂಬ ರಶ್ ಕಮ್ಮಿ ಇತ್ತು, ಬೆಳಗಿಂದ ತುಂಬ ರಶ್ ಇತ್ತಂತೆ. ನೋಡಿ ಇನ್ನು ರಾಮ ರಾಮ ಸೀತೆ ಲಕ್ಷ್ಮಣ ಎಲ್ಲ ಹೇಗಿದ್ದಾರೆ ಅಂತ ನೋಡಿ, ದರ್ಶನ ಮಾಡ್ಕೊಳ್ಳಿ. ನಮ್ಮೂರು ದೇವರು, ನಮ್ಮೂರು ದೇವಸ್ಥಾನ. ಇನ್ನು ಪಟ್ಟಕ್ಕೆ ಇದು ಪಲ್ಲಕ್ಕಿಗೆಲ್ಲ ಕೂರ್ಸೋಕ್ಕೆ ದೇವ್ರನ್ನೆಲ್ಲ ದೇವ್ರನ್ನೆಲ್ಲ ಎತ್ತುತ್ತಾ ಇದ್ದಾರೆ. ಹಾಗೆ ನಮ್ಮ ಅಕ್ಕ ಹಸ್ಬೆಂಡು, ನಮ್ಮ ಅಣ್ಣ ಕೂಡ ಕೈ ಜೋಡಿಸಿದ್ರು. ಅದೊಂದು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೆ, ಅದು ಆ್ಯಡ್ ಮಾಡಿದ್ದೀನಿ. ಇನ್ನು ಕಲ್ಯಾಣೋತ್ಸವ ಕಡೆ ಹೊರಟ್ವಿ. ಮೇಲ್ಗಡೆ ಮಾಡಿದರು, ಅದೇ ಸೀತಾರಾಮಗೆ ಮದುವೆ ಮಾಡ್ತಾರಲ್ಲ ಅದು ಮಾಡಿದರು ಕಲ್ಯಾಣೋತ್ಸವ. ನೋಡಿ ಎಷ್ಟು ಚೆನ್ನಾಗಿ ಡೆಕ್ರೇಷನ್ ಮಾಡಿದ್ದಾರೆ ಅಂದರೆ, ಈ ಸಲ ಇಲ್ಲಿ ಡೆಕ್ರೇಷನ್ ತುಂಬ ಚೆನ್ನಾಗಿ ಮಾಡಿದರು. ದೇವಸ್ಥಾನದ ಹತ್ರ ಕಮ್ಮಿ ಇತ್ತು, ಮದುವೆ ಮಾಡಿಸಿರೋ ಜಾಗದಲ್ಲಿ ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಡೆಕ್ರೇಷನ್ ಮಾಡಿದರು, ಸಖತ್ತಾಗಿತ್ತು. ಮಂಟಪ ಸ್ಟೈಲಲ್ಲಿ ಮಾಡಿಸಿದ್ರು, ಸಖತ್ತಾಗಿ ಕಾಣಿಸ್ತಿತ್ತು ನೋಡೋಕ್ಕೆ. ನೋಡಿ ಯಾವ ಥರ ಇದೆ ಅಂತ ನೋಡಿದ್ರಾ. ಇನ್ನು ಅಲ್ಲೆಲ್ಲ ಮುಕ್ಕೊಂಡು ತಿರ್ಗಾ ಊಟ ಪ್ರಸಾದ ಮಾಡೋಕೆ ಹೋದ್ವಿ. ಮುದ್ದೆ ಕಾಳು ಸಾರು ಎಲ್ಲ ಮಾಡಿದರು, ತಿನ್ಕೊಂಡು ಇನ್ನು ಅಲ್ಲಿಂದನೇ ನನಗೆ ಒಂದು ಆರ್ಡ್ರ್ ಬಂತು, ಮೇಕಪ್ ಆರ್ಡ್ರು. ಪರ್ಫಾರ್ಮೆನ್ಸ್ ದೇವಿ ಅವತಾರಗಳಿಗೆ ಮೇ ದೇವಿ ಅವತಾರ ಗೆಟಪಲ್ಲಿ ಒಂಬತ್ತು ನವದೇವತೆಗಳಿಗೆ ಮೇಕಪ್ ಮಾಡಬೇಕು, ಮತ್ತು ಪುಷ್ಪ ಕಾಳಿ ಅವತಾರ ಕೂಡ ಇತ್ತು, ಆ ಥರ ಮೇಕಪ್ ಮಾಡಬೇಕು ಅಂತ ಒಂದು ಮೇಕಪ್ ಆರ್ಡ್ರ್ ಬಂತು. ಇನ್ನು ಊಟ ಮುಗಿಸಿ ಅಲ್ಲಿಂದ ಮೇಕಪ್ ಮಾಡೋಕ್ಕೆ ಹೊರಟೆ. ಸ್ವಲ್ಪ ಹೊತ್ತು ತಿರ್ಗಾ ಪಾರ್ಲರಿಗೆ ಬಂದು ರಿಲ್ಯಾಕ್ಸ್ ಆಗಿ ಇನ್ನು ಮೇಕಪ್ ಮಾಡೋಕ್ಕೆ ಅಂತ ಹೊರಟೆ. ನೋಡಿ ಯಾವ ಥರ ಎಷ್ಟು ಚೆನ್ನಾಗಿ ಮೇಕಪ್ ಮಾಡಿದ್ದೀನಿ ಅಂತ. ಇನ್ನು ಅವರೆಲ್ಲ ಪೈಂಟ್ ಮಾಡಿ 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 ಕೊಡ್ತಿದ್ರು. ನಾನು ಎಲ್ಲರಿಗೂ ಐಬ್ರೋ, I shadow, lipstick ಮತ್ತು ಬೊಟ್ಟು ಎಲ್ಲ ಇಟ್ಕೊಂಡು ಎಲ್ಲರಿಗೂ ಈ ಥರ ಫುಲ್ ಫಿನಿಶಿಂಗ್ ಫಿನಿಶಿಂಗ್ ನೋಡಿ ಈ ಥರ ಇದೆ ಮೇಕಪ್ಪು, ಯಾವ ಥರ ಇದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಸಡನ್ನಾಗಿ ಬಂತು ನಂಗೆ ಮೇಕಪ್ ಆರ್ಡರು, ಸೊ ಹೋಗ್ಬೇಕಾಗಿ ಬಂತು. ಇನ್ನು ಅಲ್ಲಿಂದ ಮೇಕಪ್ ಎಲ್ಲ ಮುಗಿಸೋ ಅಷ್ಟರಲ್ಲಿ ನೈನ್ ಓ ಕ್ಲಾಕ್ ಆಗಿತ್ತು. ನೈನ್ ಓ ಕ್ಲಾಕ್ ಆಗಿತ್ತು. ನಾನು ಸೆವೆನ್ ಓ ಕ್ಲಾಕ್ ಹೋದೆ. ಎಲ್ಲರಿಗೂ ಮಾಡೋ ಅಷ್ಟರಲ್ಲಿ ನೈನ್ ಆಗಿತ್ತು.
ಸ್ಯಾರಿ ಡ್ರಾಪ್ ಮಾಡಿ ಮೇಕಪ್ ಎಲ್ಲ ಮಾಡೋ ಅಷ್ಟರಲ್ಲಿ ಆಯಿತು. ಇನ್ನು ಅದನ್ನ ಮುಗಿಸ್ಕೊಂಡು ಮನೆಗೆ ಬಂದು ಮನೆಗೆ ಬಂದು ಫ್ರೆಶ್ ಅಪ್ ಆಗಿ ಇನ್ನು ಊಟ ಮಾಡೋಕ್ಕೆ ಬೇಳೆ ಸಾರು, ಅನ್ನ ಮತ್ತು ಹಪ್ಪಳ, ಬಜ್ಜಿ ಎಲ್ಲ ಸುಟ್ಟು ತಿಂದ್ಬಿಟ್ಟು ತಿರ್ಗಾ ಜಾತ್ರೆ ಕಡೆ ಹೊರಟ್ವಿ. ಆ್ಯಕ್ಚುಲಿ ತುಂಬ ಲೇಟಾಗಿ ಹೋಗಿತ್ತು ನಾವು ಜಾತ್ರೆಗೆ ಹೋಗಿ ಹೋಗೋ ಅಷ್ಟರಲ್ಲಿ. ಇದು ಒಂದು ಯೂನಿಕಾಗಿ ಮಾಡಿದರು ಪಲ್ಲಕ್ಕಿ, ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಪಲ್ಲಕ್ಕಿ ಅದು. ಇನ್ನೆಲ್ಲ ಪಲ್ಲಕ್ಕಿಗಳನ್ನ ನೋಡಿಕೊಂಡು ಜಾತ್ರೆ ನೋಡೋಣ ಅಂತ ಹೋದ್ವಿ. ಆಲ್ಮೋಸ್ಟ್ ಎಲ್ಲ ಜಾತ್ರೆ ಎಲ್ಲ ಅರ್ಧಕ್ಕರ್ಧ ಫಿನಿಶ್ ಆಗೋಗಿತ್ತು ನಾವು ಹೋಗೋ ಅಷ್ಟರಲ್ಲಿ. ನೋಡಿ ದೇವ್ರು ಯಾವ ಥರ ಇದೆ ಅಂತ ಎಷ್ಟು ಚೆನ್ನಾಗಿ ಕಾಣಿಸ್ತಿದಾರಲ್ಲ. ಇನ್ನು ಇದು ನಮ್ಮೂರ ಗ್ರಾಮ ದೇವತೆ ಮರಗದಮ್ಮ ತಾಯಿ ಅಂತ. ಇನ್ನು ಅವರು ಏನೋ ಅಂತಾರೆ ಆ ದೇವರದು. ಇನ್ನು ಎಲ್ಲ ನೋಡಿ ಲೈಟಿಂಗ್ಸ್ ಎಲ್ಲ ದೇವಸ್ಥಾನಕ್ಕೆ ಹಾಕಿದ್ದಾರೆ. ಇದು ನಮ್ಮೂರು ನಮ್ಮೂರ ಗ್ರಾಮ ದೇವತೆ ದೇವಸ್ಥಾನ ಇದು, ಮರಗದಮ್ಮ ಟೆಂಪಲ್ ಅಂತ. ಇನ್ನು ಊರೊಳಗಡೆ ಹೋದರೆ ಆಂಜನೇಯ ಮತ್ತು ರಾಮ ಟೆಂಪಲ್ ಇರುತ್ತೆ. ಇನ್ನೆಲ್ಲ ಪಲ್ಲಕ್ಕಿಗಳನ್ನ ನೋಡಿಕೊಂಡು ನೋಡಿ ಇಲ್ಲಿ ಆಂಜನೇಯ ಬಂದಿದ್ದಾರೆ, ಅವ್ರದ್ದು ಒಂದು ಕ್ಲಿಪ್ಪಿಂಗ್ಸ್ ತೊಗೊಂಡೆ. ಇನ್ನೆಲ್ಲ ಎಷ್ಟು ಡಿಫ್ರೆಂಟಾಗಿ ತರ್ಟಿ ಏಯ್ಟ್ ಪಲ್ಲಕ್ಕಿ ಮಾಡಿದರು, ಮೂವತ್ತೆಂಟು ಬ ಪಲ್ಲಕ್ಕಿಗಳು ಮಾಡಿದರು ಕರೆಕ್ಟಾಗಿ ಈ ಸಲ. ಪ್ರತಿ ವರ್ಷವೂ ಅಷ್ಟೇ ಬರುತ್ತೆ, ಮೂವತ್ತೆಂಟು ಪಲ್ಲಕ್ಕಿ, ಅದಾದ್ರೆ ನಲ್ವತ್ತು ಬರ್ತಾ ಇರುತ್ತೆ, ಬರ್ತಿತ್ತು. ಈ ಸಲ ಮೂವತ್ತೆಂಟು ಪಲ್ಲಕ್ಕಿಗಳು ನೋಡಿ ಈ ಥರ ಇದೆ. ಜಾತ್ರೆ ಆಲ್ಮೋಸ್ಟ್ ಎಲ್ಲ ಖಾಲಿ ಖಾಲಿ ಅನ್ನಿಸ್ತಾಯಿತ್ತು. ನಾವು ಹೋಗೋಷ್ಟ್ರಲ್ಲಿ ತುಂಬ ಲೇಟಾಗಿ ಹೋದ್ವಿ ನಾವು. ಮೇಕಪ್ ಎಲ್ಲ ಇರೋ ಇರೋ ರೀಸನ್ಗೆ ನೈನ್ ಓ ಕ್ಲಾಕ್ ಹೋಗಿದ್ರೆ ತುಂಬ ಚೆನ್ನಾಗಿ ಎಲ್ಲ ಕವರ್ ಮಾಡ್ಬೋದಾಗಿತ್ತು. ನಾವು ಲೆವೆನ್ ಓ ಕ್ಲಾಕ್ ಹೋದ್ವಿ, ಎಲ್ಲ ಮುಗ್ಸ ಮುಗಿಸ್ಕೊಂಡು. ಆದರೂ ಇತ್ತು, ಅಲ್ಲೆಲ್ಲ ಒಂದು ಕ್ಲಿಪ್ಪಿಂಗ್ಸ್ ತೊಗೊಂಡೆ. ಆದರೂ ಜನ ಲೆವೆನ್ ಓ ಕ್ಲಾಕಲ್ಲಿ ಕೂಡ ಜನ ಇದ್ದರು ನೋಡಿ ಯಾವ ಥರ ಇದೆ ಅಂತ. ಇನ್ನು ಹನ್ನೆರಡು ಗಂಟೆಗೆ ಕರಗ ಬರುತ್ತೆ ಅಂಥೇಳಿ ಅದಕ್ಕೆ ಮುಂಚೆನೇ ಜಾತ್ರೆ ಎಲ್ಲ ನೋಡ್ಕೊಂಬರೋಣ ಅಂತ ಹೊರಟ್ವಿ. ಇತ್ತು ಆದ್ರೂ ಕೂಡ ಜಾತ್ರೆ ತೊಗೊಳ್ಳೋರೆಲ್ಲ ತೊಗೋತಾಯಿದ್ರು. ಅಂದರೆ ಪಲ್ಲಕ್ಕಿ ಬರ್ದಿದ್ದಕ್ಕೆ ಬರ್ದಿದ್ದಕ್ಕೆ ಮುಂಚೆ ಜಾತ್ರೆ ನೋಡೋಕೆ ಹೋದರೆ ಇನ್ನೂ ಕ್ರೌಡು, ಇನ್ನೂ ಏನು ಎಲ್ಲ ಐಟಮ್ಸು ಕೂಡ ಸಿಗುತ್ತೆ. ಈ ಥರ ಇತ್ತು ನೋಡಿ ನಮ್ಮೂರ ಜಾತ್ರೆ. ನೋಡ್ತಾ ಇದ್ದೀರಲ್ಲ, ಈ ಥರ ಏನೋ ಸರ್ಕಲಲ್ಲಿ ಇತ್ತು. ಇನ್ನೆಲ್ಲ ನೋಡಿಕೊಂಡು ನನಗಿದು ಒಂದು ಇದು ತುಂಬ ಇಷ್ಟ ಆಯಿತು. ಎಲ್ಲರೂ ಹಾಕೋತಿದ್ದು ಹಾಕ್ಕೊಂಡಾಗ ಇಷ್ಟ ಆಯಿತು, ತೊಗೊಬೇಕು ಅಂತ ತೊಗೊಂಡೆ. ಚೆನ್ನಾಗಿ ಕಾಣಿಸ್ತಿತ್ತು, ಹಾಗೆ ತೊಗೊಂಡು ಫೋಟೋಸ್ ತೊಗೊಂಡೆ. ಇನ್ನು ಹೋಗಿ ಹೋಗ್ತಾ ಇದ್ದೀವಿ ನಾನು ಮತ್ತು ನಮ್ಮ ಅಕ್ಕ ಅವರೆಲ್ಲ. ನೋಡ್ತಾ ಇದ್ದೀರಾ ಯಾವ ಥರ ಇದೆ ಅಂತ. ಇನ್ನೆಲ್ಲ ಪಲ್ಲಕ್ಕಿಗಳು ಇವಾಗ ಸ್ಟಾರ್ಟ್ ಆದರೆ ಲೆವೆನ್ ಓ ಕ್ಲಾಕಿಗೆ ತಿರ್ಗಕ್ಕೆ ಸ್ಟಾರ್ಟ್ ಮಾಡಿದ್ರೆ ನಾಳೆ ಬೆಳಗ್ಗೆ ನೈನ್ ಓ ಕ್ಲಾಕ್ವರೆಗೂ ತಿರುಗ್ತಾ ಇರುತ್ತೆ. ಇನ್ನು ಇವೆಲ್ಲ ಗೊಂಬೆಗಳು ಬಂದಿತ್ತು ಲಾಸ್ಟ್ ಇಯರ್ ಇದ್ರು ಗೊಂಬೆಗಳ ಜೊತೆ ಎಲ್ಲ ಫೋಟೋ ತೊಗೊಳ್ ತೊಗೊಂಡಿದ್ವಿ. ಈ ಸಲ ಫೋಟೋ ತೊಗೊಳಕ್ಕೆಲ್ಲ ಆಗಿಲ್ಲ, ಟೈಮ್ ಸಾಕಾಗಿಲ್ಲ, ಮತ್ತು ಸಿಕ್ಕಿಲ್ಲ ಟೈಮ್ ಹೋಗೋಕ್ಕೆ ಅವ್ರ ಹತ್ರ ಹೋಗಿ ತೊಗೊಳ್ಳೋಷ್ಟು. ಇನ್ನು ಇದೆಲ್ಲ ಇದೆಲ್ಲ ಬಂದಿತ್ತು. ಇದು ನೋಡಿ ಕುದುರೆ ಆಟ ಎಲ್ಲ ಆಡ್ತಿದ್ದಾರೆ. ಇನ್ನು ನಮ್ಮ ಆಂಟಿ ಕೂಡ ಇಟ್ಬಿಟ್ಟು ಬೇಡ ಬೇಡ ಅಂತಾರು, ಫೋರ್ಸ್ ಮಾಡಿ ಇಟ್ಟು ವೀಡಿಯೋ ತೊಗೊಂಡೆ. ಫೋಟೋ ತೊಗೋತೀನಿ ರೀ ಅಂಥೇಳಿ ವೀಡಿಯೋ ಮಾಡಿಕೊಂಡೆ. ಯೂಟ್ಯೂಬ್ಗೆಲ್ಲ ಹಾಕ್ಬೇಡ ಹಾಕ್ಬೇಡ ಅಂದರು, ನಾನು ಹಾಕ್ತೀನಿ ಅಂಥೇಳಿ ಹಾಕಿದ್ದೀನಿ. ನೋಡಿ ಎಲ್ಲ ಆಲ್ಮೋಸ್ಟ್ ಎಲ್ಲ ಪಲ್ಲಕ್ಕಿಗಳೇ ಜಾಸ್ತಿ ಇನ್ನು ನೋಡ್ ನೋಡ್ತಾ ಇದ್ದೀರಲ್ಲ. ಇನ್ನು ತಮಟೆ ತುಂಬ ಚೆನ್ನಾಗಿತ್ತು.
ಇನ್ನು ಕರ್ಗ ನೋಡೋಣ ಅಂತ ಬಂದ್ವಿ. ನೋಡಿ ಕರ್ಗ ಯಾವ ಥರ ಇದೆ ಅಂತ. ಎಲ್ಲ ಜಾತ್ರೆ ಎಲ್ಲ ನೋಡಿಕೊಂಡು ಕರ್ಗ ನೋಡೋಕೆ ಬಂದ್ವಿ. ನೋಡಿ ಯಾವ ಥರ ಕರ್ಗ ಇದೆ ಅಂತ. ತುಂಬ ನಿಷ್ಠೆಯಿಂದ ಮಾಡಬೇಕು ಕರ್ಗ ಪೂಜೆ. ತುಂಬ ಭಯ ಆಗುತ್ತೆ ಅವ್ರ ಹತ್ರ ಹೋಗೋಕ್ಕೆ, ಅವ್ರ ಕತ್ತಿ ಎಲ್ಲ ಇಟ್ಕೊಂಡಿರ್ತಾರಲ್ಲ. ಆದರೂ ಹೋಗಿ ಬೆಳಗ್ಗೆ ಮನೆ ಹತ್ರ ಬಂದಾಗೆಲ್ಲ ಕಾಲಿಗೆ ನಮಸ್ಕಾರ ಮಾಡಿಕೊಂಡು ಪೂಜೆ ಮಾಡಿದ್ವಿ. ನೋಡಿ ಈ ಥರ ಇದೆ ಕರ್ಗ. ಇನ್ನು ಬೆಂಕಿ ಸುತ್ತಲೂ ಕರ್ಗ ಸ್ವಲ್ಪ ಹೊತ್ತು ಡ್ಯಾನ್ಸ್ ಮಾಡಿ ಹೊರಡ್ತು. ಈ ಬೆಂಕಿ ಎಲ್ಲ ಕೆಂಡ ಆದಮೇಲೆ ಅದಕ್ಕೆ ಅದು ನಾಳೆ ಬೆಳಗ್ಗೆಗೆ ಕರ್ಗ ತಿರ್ಗಾ ಅದ್ರ ಮೇಲೆ ಓಡಾಡುತ್ತೆ. ಇನ್ನು ರಾತ್ರಿ ನೋಡಿ ಟೈಮ್ ಎಷ್ಟಾಗಿದೆ, ಒಂದು ಗಂಟೆ ಆಗಿದೆ. ಒಂದು ಗಂಟೆವರೆಗೂ ನಾವು ಆಚೆ ಸುತ್ತುತ್ತಾ ಇದ್ವಿ. ಒಂದೂವರೆ ಆದಮೇಲೆ ಮನೆಗೆ ಹೋಗಿ ಮಲ್ಕೊಂಡು ಇನ್ನು ಬೆಳಗಿನ ಜಾವ ಮನೆ ಹತ್ರ ಐದು ಗಂಟೆ ಐದೂವರೆಗೆಲ್ಲ ಬರೋಕ್ಕೆ ಸ್ಟಾರ್ಟ್ ಆಯಿತು ಪಲ್ಲಕ್ಕಿಗಳು. ಇನ್ನೆಲ್ಲ ಲೈನಾಗಿ ಪೂಜೆಗಳು ಕೊಟ್ಕೊಂಡು ಪೂಜೆಗಳು ಮಾಡಿಸ್ಕೊಂಡ್ವಿ. ಇನ್ನು ಎಲ್ಲ ಮೂವತ್ತೆಂಟು ಪಲ್ಲಕ್ಕಿಗಳು ಕೂಡ ನಮ್ಮ ಮನೆ ಹತ್ರ ಬಂದು ಹೋಗುತ್ತೆ ಲೈನಾಗೆ. ಎಲ್ಲ ದೇವ್ರಿಗೂ ಒಂದೊಂದು ಕಾಯಿ ಕೊಟ್ಟು ಪೂಜೆ ಮಾಡಿಸ್ಕೋತೀವಿ. ಇನ್ನೆಲ್ಲನೂ ಒಂದು ಒಂದು ಸಲ ಬಂದೋಗುತ್ತೆ. ಇದು ಲಾಸ್ಟು ಬೆಳಗ್ಗೆ ಬರೋದು. ನೋಡಿ ಎಲ್ಲ ಬೊಂಬೆಗಳು ಕೂಡ ತಿರ್ಗಾ ಬೆಳಗ್ಗೆ ಹೊತ್ತು ಬಂದು ಸ್ವಲ್ಪ ಹೊತ್ತು ಡ್ಯಾನ್ಸ್ ಮಾಡಿ ಮನೆ ಹತ್ರ ಎಲ್ಲ ಆಮೇಲೆ ಲಾಸ್ಟ್ ಆಗುತ್ತೆ ಹಬ್ಬ. ಈ ಥರ ಆಯಿತು ನಮ್ಮೂರಿನ ಶ್ರೀರಾಮನವಮಿ ಹಬ್ಬ. ಈ ವರ್ಷದ ಶ್ರೀರಾಮನವಮಿ ಹಬ್ಬ ಸೆಲೆಬ್ರೇಷನ್ ಈ ಥರ ಆಯಿತು. ಇನ್ನೆಲ್ಲ ಬ್ಯಾಂಡ್ ಎಲ್ಲ ತುಂಬ ಚೆನ್ನಾಗಿತ್ತು. ಇನ್ನು ಅದು ಒಂದು ಕ್ಲಿಪ್ಪಿಂಗ್ಸ್ ತೊಗೊಂಡೆ, ತಮಟೆ ತಮಟೆ. ಇನ್ನು ಕರ್ಗ ಬಂದಿತ್ತು ಬೆಳಗ್ಗೆ. ಕರ್ಗ ಎಲ್ಲ ಮನೆ ಮನೆಗೂ ಬಂದು ಪೂಜೆ ಮಾಡಿಸ್ತಾರೆ. ಮನೆ ಮನೆ ಕರ್ಗ ರೋಡಲ್ಲಿ ಬರುತ್ತೆ. ಮನೆ ಮನೆಯಿಂದನೂ ಬಂದು ಕಾಲು ತೊಳೆದು ಅರಿಶಿನ ಕುಂಕುಮ ಇಟ್ಟು ಪೂಜೆ ಮಾಡ್ತಾರೆ. ಇನ್ನು ಇದಾಗಿತ್ತು ಈ ದಿನದ ವ್ಲಾಗ್. ಯಾರಿಗೆಲ್ಲ ಇಷ್ಟ ಆಯಿತು please like, share, comment, subscribe ಮಾಡಿ. Thank you for watch.